ಇಷ್ಟು ದಿವಸ ಆದಂತ ಉರುಸನೇ ಬೇರೆ, ನಿಮ್ಮ ಅಧ್ಯಕ್ಷತೆದಾಗ ಆದಂತ ಉರುಸನೇ ಬೇರೆ. ಇದು ಒಂದು ಭಾವೈಕ್ಯತೆಯ ಉರುಸು. ಎರಡು ಅತಿ ಅವಶ್ಯ, ವಿಜಯ ಮಾಂತೇಶ ಮತ್ತು ದರ್ಗಾ ಭಾವೈಕ್ಯತೆ ಉರುಸುಗಳು ಇವು. ಸರ್ವ ಜನಾಂಗದವರು ನಡ್ಕೊಂತಾರ, ಯಾವುದು ಭಿನ್ನ ಅಭಿಪ್ರಾಯ ಇಲ್ಲ ನಮ್ಮಲ್ಲಿ. ಅದಕ್ಕೆ ತಾವು ಇದೇ ಒಬ್ರು ಹೇಳಿದರು, ಹಿಂದ ಹಿಂದ ಬೇರೆ ಬೇರೆ ಜನಾಂಗದವರು ಕಮಿಟಿ ಕರ್ಕೊಂಡು ಮಾಡಿದ್ರು ಅಂತೇಳಿ. ಅದು ಏನೋ ನಿಜ ಸತ್ಯ ಇಲ್ಲ, ಏನೋ ಮುಂದೆ ಬರ್ತಾ ಬರ್ತಾ ಒಂದು ಸ್ವಲ್ಪ ಏನೋ ಯಾರೋ ಅಧ್ಯಕ್ಷರಿರಲಿ ನಮ್ಮವರಿರಲಿ ಒಂದೇನೈತೆ ಒಂದೇ ಕಮಿಟಿ ಮಾಡಿ ಇವತ್ತಿನವರೆಗೆ ಕಾರ್ಯಕ್ರಮ ನಡೆಸ್ಕೊಂತ ಬಂದಾರ. ಆದ್ರೆ ತಮ್ಮ ಅಧ್ಯಕ್ಷತೆಯಲ್ಲಿ ಇಲ್ಲಿ ಯಾವ ಜಗಳನೂ ಆಗಾಗಿಲ್ಲ, ಯಾವ ಆಗಾಗಿಲ್ಲ. ತಾವು ಧೈರ್ಯದಿಂದ ಒಂದು ಕಮಿಟಿ ಮಾಹಿತಿ ಇದ್ದವ್ರಿಗೆ ಮಾಡ್ರಿ ಅದ್ರಾಗ. ಯಾಕಂದ್ರೆ ಕೆಲವೊಬ್ರು ಮಾಹಿತಿನೇ ಇರಾಗಲ್ಲ, ಹೊಸಬರಿಗೆ ಮಾಡಿದ್ರಪ್ಪ ಅಂದ್ರೆ ಅಳತಿ ಹೆಂಗ ಮಾಡಿಕೊಡ್ಬೇಕು, ಯಾಕಂದ್ರೆ ಗುಡಾರ್ ಪಟ್ಟಿ ಹೆಂಗ್ ಮಾಡ್ಬೇಕು, ಕುಸ್ತಿ ಹೆಂಗ್ ಮಾಡ್ಬೇಕು, ಅಲ್ಲಿ ಇದ್ದಂಥವು ಏನ್ ಕಾರ್ಯಕ್ರಮಗಳದಾವ ಹೆಂಗ್ ಮಾಡ್ಬೇಕು ಅನ್ನೋದು ಅವ್ರಿಗೆ ಯಾರು ಅದಾರ ಅನುಭವಿಗದವರಿಗೆ ಕರ್ಕೊಂಡು ಸರ್ವ ಜನಾಂಗದವ್ರಿಗೆ ತಾವು ಒಂದು ಕಮಿಟಿ ರಚನೆ ಮಾಡ್ಕೊಂಡು ಈ ಉರುಸು ಅತಿ ಅಬ್ಬರದಾಗ ವಿಜಯ ಮತ್ತು ಆ, ಉತ್ಸವದಿಂದ ಎಲ್ಲಾ ಕಾರ್ಯಕ್ರಮವನ್ನು ಆ, ಹಿಂದಿನಂತ ಹೆಂಗ ಆದು ಈ ವರ್ಷನೂ ತಾವು ಮಾಡ್ರಿ. ಈ ಅಧ್ಯಕ್ಷತೆದೊಳಗೆ, ತಮ್ಮ ಅಧ್ಯಕ್ಷತೆದೊಳಗೆ, ಸರ್ಕಾರಿ ಅಧ್ಯಕ್ಷತೆದೊಳಗೆ ಯಾವ ತೊಂದರೆ ಅಡೆತಡೆ ಬರ್ಲಾರ್ದಂಗೆ ಮಾಡ್ರಿ ಅಂತ ಹೇಳಿ ನನ್ನ ಯಾರು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳಿ ನನ್ನ ಯಾರು ಮಾತು ಮುಗಿಸ್ಕೊತೀನಿ.
ಅಮ್ಮತಿಗರ್ ಸರ್.
ಆ, ಹಿರಿಯರು ಮಾತಾಡಿದ್ರಿ, ಎಲ್ಲರೂ ತಮ್ಮ ಅನುಭವದನ್ನ ಹೇಳಿದ್ರಿ. ಆ ಜಾತ್ರೆಯ ಭಾವೈಕ್ಯತೆಯಿಂದ ಎಲ್ಲರೂ ಒಗ್ಗಟ್ಟಾಗಿ ಅಧಿಕಾರಿ ವರ್ಗದಲ್ಲಿರ್ಬೋದು, ಹಿರಿಯ ನಾಗರಿಕರಿರ್ಬೋದು, ಒಟ್ಟ ಪಟ್ಟಣದಲ್ಲಿರುವಂಥ ಎಲ್ಲ ಸರ್ವ ಜನಾಂಗವು ಒಂದಾಗಿ ಮಾಡೋಣ ಅಂತ ತಾವು ಈ ಒಂದು ಶಾಂತಿ ಸಭೆಯಲ್ಲಿ ತಿಳಿಸಿದಿರಿ.
ಅಮ್ಮ ಗೌಡ್ರ.
ಅದರಂತೆ ನಾವು ಸಹಿತ ಅಧಿಕಾರಿಗಳು ಎಲ್ಲರೂ ಆಗಿರ್ಬೋದು, ಪೌರಾಯುಕ್ತರಾಗಿರ್ಬೋದು, ನಮ್ಮ ಪೊಲೀಸ್ ಇಲಾಖೆಯಿಂದ ಆಗಿರ್ಬೋದು, ನಾವಾಗಿರ್ಬೋದು, ಎಲ್ಲರೂ ಸಹಕಾರ ನಿಮಗೂ ಕೊಡ್ತೀವಿ, ನೀವು ನಮಗೂ ಕೊಡಬೇಕು. ಎಲ್ಲರೂ ಒಗ್ಗಟ್ಟಾಗಿ ಈ ಜಾತ್ರೆಯನ್ನು ನಾವು ಮಾಡಿ ಮುಗಿಸೋಣ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ನಿಮ್ಮ ಅನಿಸಿಕೆಗಳನ್ನು ಹೇಳಿದಿರಿ, ತುಂಬ ಧನ್ಯವಾದಗಳು. ಯಾಕಂತಂತಂದರೆ ನೀವು ಎಲ್ಲರೂ ಒಗ್ಗಟ್ಟಾಗಿ ಭಾವೈಕ್ಯತೆಯಿಂದ ಮಾಡೋಣ ಅಂತಿರಲ್ಲ, ಅದೇ ಭಾಳ ಪ್ರೀತಿಯಿಂದ ಅದರ ಅದರ ಮೇಲೇ ಗೊತ್ತಾಗ್ತಾ ಇದೆ. ನಾನು ಹಿಂದೆ ಇಲ್ಲಾದರೂ ಮಾಡಿದ್ದೀನಿ ಹುನಗುಂದಲ್ಲಿ, ಆ ಮಾಡಿದಾಗ ಅವಾಗ ಯಾವುದೂ ಇಂಥ ಘಟನೆಗಳಾಗಿದೆ ಯಾವುದೂ ಐತೆ ನಾನು ನೋಡೇ ಇಲ್ಲ. ಎರಡು ಸಾವಿರದ ಒಂಬತ್ತರ ಫ್ಲಡ್ನಾಗ ನಾನೇ ಇದ್ದೆ ಸರ್. ಆ ಸಂದರ್ಭದಲ್ಲಿ ಹೆಂಗಾಗಿತ್ತು ಅನ್ನೋದು ನಿಮಗೂ ಗೊತ್ತು. ಒಂದು ಒಂದು ತಿಂಗಳು ಎರಡು ತಿಂಗಳು ನಾವು ಸ್ವಂತ ನಾನು ಮಾಡಿದ್ದೀನಿ. ಹೀಗಾಗಿ ನಿಮ್ಮ ಪ್ರೀತಿಗೆ ನಾನು ಸದಾ ಋಣಿಯಾಗಿರ್ತೀವಿ. ಎಲ್ಲರೂ ಒಗ್ಗಟ್ಟಾಗಿ ಮಾಡೋಣ. ಈ ಸಂದರ್ಭದಲ್ಲಿ ಶಾಂತಿ ಸಭೆಗೆ ಆಗಮಿಸಿ ಶೋಭೆ ತಗೊಂಡು ಬಂದಿದ್ರಿ.
ಅದಕ್ಕಾಗಿ ತಾಲೂಕು ಆಡಳಿತದ ವತಿಯಿಂದ ಆಗಿರ್ಬೋದು, ನಮ್ಮ ಪೊಲೀಸ್ ಇಲಾಖೆಯಿಂದ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಈ ಕಾರ್ಯ ಈ ಒಂದು ಶಾಂತಿ ಸಭೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. Thank you.
ಇವರ ಒಂದು ಉರುಸಿನ ನಿಮಿತ್ತ ಏನೊಂದು ಈ ಶಾಂತಿ ಸಭೆಯನ್ನು ಆಹ್ವಾನಿಸಿದ್ದೇವೆ. ಆಹ್ವಾನಿಸಿದ್ದಕ್ಕೆ ತಾವೆಲ್ಲರೂ ಭಾಗವಹಿಸಿದ್ರಿ. ಒಂದು ವಿಶೇಷವಾದಂತಹ ಒಂದು ನನಗಾದಂತಹ ಅನುಭವವನ್ನು ಈ ನಗರಕ್ಕೆ ಬಂದ ತಕ್ಷಣ ಏನಾಯಿತು ಅನ್ನುವಂಥದ್ದನ್ನು ಹೇಳ್ತೀನಿ. ತಾವು ಈಗಾಗಲೇ ಹೇಳ್ತಾ ಇದ್ರಿ, ಎರಡು ಮಹಾನ್ ದೇವರುಗಳು ಏನು ಭಾವೈಕ್ಯತೆಯನ್ನು ಸಾರಿ, ಒಂದು ವಿಜಯ ಮಹಾಂತೇಶ್ ಮತ್ತು ಸೈಯದ್ ಮುರ್ತುಜಾ ಖಾದ್ರಿ ಅವರ ದರ್ಗಾ ಅಂತೇಳಿ. ಇಲ್ಲಿ ಒಂದು ಒಂದು ಊರಿಗೆ ಬಂದಾಗ ಗ್ರಾಮ ದೇವತೆಗೆ ಭೇಟಿ ಕೊಡುವುದು ಅಧಿಕಾರಿಗಳದ್ದು ಒಂದು ವಾಡಿಕೆ ಇರ್ತದೆ. ಈ ಊರಿನ ದೇವರು ಎಷ್ಟು ಪವರ್ಫುಲ್ ಅದಾರಪ್ಪ ಅಂತಂದ್ರೆ, ನಾನು ಭೇಟಿ ಕೊಡ್ಲಾರೆ ಅವರೇ ನನಗೆ ಕರೆಸ್ಕೊಂಡಾರ ಅಂತ ಹೇಳಿ. ಉದಾಹರಣೆ ಹೆಂಗಪ್ಪ ಅಂತಂದ್ರೆ, ಬಂದ ಠಾಣೆಗೆ ಬಂದ ತಕ್ಷಣನೇ ಏ ನಡ್ರಿ ಸರ, ಮೇಲಿನ ಆಫೀಸರ್ಸ್ಗಳ ಹೇಳಿದ್ರು, ಏನು ಹಿಂಗ ನಡಿ ಹೋಗೋನು ಅಂತೇಳಿ ಮನ್ಸಾಯ್ತು, ಹೋದೆ. ನಮಾಜ್ ನಡೀತು, ದೇವ್ರ ದರ್ಶನ ಆಯಿತು. ಹತ್ತು ನಿಮಿಷ ನಿಂತು ಅಲ್ಲಿ ಒಂದೇನೋ ಮನಸ್ಸಿಗೆ ಶಾಂತಿಯನ್ನ ಆ ಒಂದು ಭಾಗದಲ್ಲಿ ಕಂಡುಕೊಂಡೆ. ಆಮೇಲೆ ಸಾಯಂಕಾಲ ಆಯಿತು, ಯಾರೋ ಕುಡಿದು ವಿಜಯ್ ಮಹಾಂತೇಶ್ ಮಠದ ಮುಂದೆ ದಂಡಿ ಮಾಡ್ತಿದ್ದೆ. ಅಲ್ಲಿ ಅಪ್ಪವ್ರ ಒಳಗೆ ಕರೆದ್ರು, ಅಲ್ಲಿ ಹೋದೆ. ನಾವು ಹೋಗ್ಲಾರನೇ ಎರಡೂ ಕರೆಸ್ಕೊಂಡಂಥ ಒಂದು ದೈವಿ ಶಕ್ತಿಗಳು ಈ ನಗರದಲ್ಲಿ ಅದಾವು. ಅದಕ್ಕೆ ಒಂದು ಶಾಂತಿ, ಒಂದು ಸೌಹಾರ್ದತೆ, ಒಂದು ಭಾವೈಕ್ಯತೆಗೆ ಒಂದು ಹೆಸರುವಾಸಿಯಾಗಿರುವಂತಹ ಈ ಎರಡು ಏನು ಪುಣ್ಯಕ್ಷೇತ್ರಗಳದಾವು, ಅವುಗಳನ್ನು ಈಗ ಒಂದು ಉದಾಹರಣೆ ಹೇಳ್ಬೇಕಪ್ಪ ಅಂತಂದ್ರೆ, ಈಗ ನಾವು ಈಗ ಏನೇ ಮಾಡಿದ್ರೂ ಕೆಟ್ಟ ಹೆಸರು ಬರೋದು ಒಂದು ನಗರಕ್ಕೆ, ಒಂದು ದೇವರಿಗೆ. ಅದಕ್ಕೋಸ್ಕರ ಅದನ್ನೆಲ್ಲ ಬದಿಗಿಟ್ಟು ಮೊದಲು ಆ ಅವರ ಒಂದು ಗೌರವವನ್ನು ಕಾಪಾಡುವಂಥದ್ದು ನಿಮ್ಮ ಕರ್ತವ್ಯನೂ ಕೂಡ ಆಗಿರ್ತದೆ. ಆ ನಿಟ್ಟಿನಲ್ಲಿ ಶ್ರಮಿಸುವುದು ಕೂಡ ನಮ್ಮ ಕರ್ತವ್ಯನೂ ಆಗಿರ್ತದೆ. ಕೆಲವೊಂದಿಷ್ಟು ಸಮಸ್ಯೆಗಳನ್ನು ಹೇಳಿದರು, ಈ ತ್ರಿಬಲ್ ಶೀಟ್ ಹೋಗ್ತಾರೆ, ಈ ರೀತಿ ಹೋಗ್ತಾರೆ. ನಾನು ಬಂದು ಒಂದು ಎರಡು ದಿವಸ ಆಯಿತು ಸುಮಾರು. ಇನ್ನು ಮುಂಬರುವ ದಿನಗಳಲ್ಲಿ ನಮ್ಮ ಶಕ್ತಿ ಮೀರಿ ಯಾವ ರೀತಿ ಇದನ್ನ ಕಂಟ್ರೋಲ್ ಮಾಡಬೇಕು, ಯಾವ ರೀತಿ ಒಂದು ಸರಿ ದಾರಿಗೆ ತರಬೇಕು ಅನ್ನುವಂಥ ಒಂದು ಸಂಪೂರ್ಣವಾದಂತಹ ಪ್ರಯತ್ನ ನನ್ನ ನನ್ನ ಪ್ರಯತ್ನ ಅತಿ ಹೆಚ್ಚು ಪ್ರಯತ್ನವನ್ನು ಮಾಡಿ ಒಂದು ಕಾನೂನು ಸುವ್ಯವಸ್ಥೆ ಒಂದು ಮಾಡುವಂಥ ನಿಟ್ಟಿನಲ್ಲಿ ನಾವು ಎಲ್ಲರೂ ಕೂಡ ಶ್ರಮಿಸೋಣ. ಮತ್ತು ಒಂದು ಹಬ್ಬವನ್ನು ವಿಜೃಂಭಣೆಯನ್ನು ಆಚರಿಸಿ ಇದು ಒಂದು ಭಾವೈಕ್ಯತೆಯ ನಾಡು ಅನ್ನುವಂಥದ್ದನ್ನು ಸಾರೋಣ ಅಂತ ಹೇಳಿ ನಾನೊಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.